ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 87ನೆಯ ಸರ್ಗಕ್ಕೆ ಸ್ವಾಗತ. ಇಂದ್ರಜಿತುವು ಮಾಯಾಯುದ್ಧವನ್ನು ಮಾಡಲಾಗದಂತೆ, ಇಂದ್ರಜಿತುವು ನಿಕುಂಭಿಳಾ ಯಾಗವದಲ್ಲಿ ಯಶಸ್ವಿಯಾಗಿ ಅಜೇಯನಾಗದೇ ಇರುವಂತೆ ವಿಭೀಷಣನು ಎಲ್ಲ ರೀತಿಯ ತಡೆಗಳನ್ನು ಒಡ್ಡುತ್ತಿರುವನು. ಅದಕ್ಕಾಗಿಯೇ ಲಕ್ಷ್ಮಣನನ್ನು ಕರೆದುಕೊಂಡು ಬಂದಿರುವನು. ಆತನು ಲಕ್ಷ್ಮಣನಿಗೆ ಮಾರ್ಗದರ್ಶನ ಮಾಡುತ್ತಾ ಈತನೇ ಇಂದ್ರಜಿತುವು ಎಂದು ಹೇಳುತ್ತಾ ಆತನನ್ನು ಗೆಲ್ಲುವ ವಿಧಾನವನ್ನು ಹೇಳಿಕೊಡುತ್ತಿರುವನು. ಲಕ್ಷ್ಮಣನಿಗೆ ಹೀಗೆಂದು ಹೇಳಿ ವಿಭೀಷಣನು ಹರ್ಷದಿಂದ ಧನುರ್ಧಾರಿಯಾದ ಆತನನ್ನು ಕರೆದುಕೊಂಡು ತ್ವರೆಯಿಂದ ನಡೆದನು. ಸ್ವಲ್ಪ ದೂರ ಹೋಗಿ ಒಂದು ದೊಡ್ಡ ವನವನ್ನು ಹೊಕ್ಕು ಆ ಯಾಗಕರ್ಮವನ್ನು ಲಕ್ಷ್ಮಣನಿಗೆ ತೋರಿಸುತ್ತಾ ಹೀಗೆಂದು ತಿಳಿಸಿದನು. ಬಲಾಢ್ಯನಾದ ರಾವಣ ಕುಮಾರನು ಇಲ್ಲಿ ಭೂತಗಳಿಗೆ ಬಲಿಯನ್ನು ಅರ್ಪಿಸಿ ಅನಂತರವೇ ಯುದ್ಧಕ್ಕೆ ಬರುತ್ತಾನೆ. ಅನಂತರ ಆ ರಾಕ್ಷಸನು ಸಮಸ್ತ ಪ್ರಾಣಿಗಳಿಗೂ ಅದೃಶ್ಯನಾಗುವನು. ಹಿಂದೆಯೂ ಸಹ ಆತ ಹೋಗಿ ಯಜ್ಞವನ್ನು ಮಾಡಿ ಹೋಮವನ್ನು ಮಾಡಿ ಅದೃಶ್ಯನಾಗಿ ಯುದ್ಧಕ್ಕೆ ಬರುತ್ತಿದ್ದುದನ್ನು, ಅದರ ಮೂಲ ರಹಸ್ಯವನ್ನು ವಿಭೀಷಣನು ಇಲ್ಲಿ ಲಕ್ಷ್ಮಣನಿಗೆ ಹೇಳುತ್ತಿರುವನು. ಯುದ್ಧದಲ್ಲಿ ಅನಂತರ ರಾಕ್ಷಸನು ಸಮಸ್ತ ಪ್ರಾಣಿಗಳಿಗೂ ಅದೃಶ್ಯನಾಗುವನು. ಯುದ್ಧದಲ್ಲಿ ಶತ್ರುಗಳನ್ನು ಕೊಲ್ಲುವನು, ಇಲ್ಲವೇ ಉತ್ತಮ ಬಾಣಗಳಿಂದ ಕಟ್ಟಿಹಾಕುವನು. ಬಲಾಢ್ಯನಾದ ಆ ರಾವಣ ಕುಮಾರನು ಆಲದ ಮರದ ಬಳಿಗೆ ಸೇರುವುದರೊಳಗೆ ಆತನನ್ನು ರಥ, ಕುದುರೆ, ಸಾರಥಿಗಳ ಸಮೇತ ತೀಕ್ಷ್ಣವಾದ ಬಾಣಗಳಿಂದ ಧ್ವಂಸ ಮಾಡು. ಹಾಗೆಯೇ ಆಗಲೆಂದು ಮಿತ್ರರಿಗೆ ಆನಂದಕರನಾದ ಮಹಾ ತೇಜಸ್ವಿಯಾದ ಲಕ್ಷ್ಮಣನು ಸುಂದರವಾದ ಧನುಸ್ಸನ್ನು ಟಂಕಾರ ಮಾಡುತ್ತಾ ಅಲ್ಲಿಯೇ ನಿಂತನು. ಬಲವಂತನಾದ ರಾವಣಕುಮಾರನಾದ ಇಂದ್ರಜಿತ್ತು ಕವಚಧಾರಿಯಾಗಿ ಧನುಸ್ಸನ್ನು ಹಿಡಿದು ಧ್ವಜ ಸಮೇತ ಅಗ್ನಿ ಸದೃಶವಾದ ರಥದೊಡನೆ ಕಾಣಿಸಿಕೊಂಡನು. ಅಪರಾಜಿತನಾದ ಪೌಲಸ್ತ್ಯ ವಂಶದ ಆತನನ್ನು ಮಹಾ ತೇಜಸ್ವಿಯಾದ ಲಕ್ಷ್ಮಣನು ನಿನ್ನನ್ನು ಕರೆಯುತ್ತಿರುವೆನು, ನನಗೆ ಒಳ್ಳೆಯ ಯುದ್ಧವನ್ನು ಕೊಡು ಎಂದನು. ಹೀಗೆನ್ನಲು ಮಹಾ ತೇಜಸ್ವಿಯು ಧೈರ್ಯವಂತನೂ ಆದ ಆ ರಾವಣಕುಮಾರನು ವಿಭೀಷಣನು ಅಲ್ಲಿರುವುದನ್ನು ಕಂಡು ಕ್ರೂರವಾಗಿ ನುಡಿದನು. ರಾಕ್ಷಸ, ನನ್ನ ತಂದೆಯ ಸಾಕ್ಷಾತ್ ತಮ್ಮನಾದ ನೀನು ಇಲ್ಲಿ ಲಂಕೆಯಲ್ಲಿಯೇ ಇಷ್ಟು ದಿನವೂ ಬೆಳೆದೆ. ನನ್ನ ಚಿಕ್ಕಪ್ಪನಾದ ನೀನು ಮಗನ ಮೇಲೆ ಹೇಗೆ ದ್ರೋಹವನ್ನೆಣಿಸುತ್ತಿರುವೆ? ದುರ್ಬುದ್ಧಿಯವನೇ, ಧರ್ಮದೂಷಣನೇ, ನಿನಗೆ ಬಂಧುತ್ವವೇ ಇಲ್ಲದಾಯಿತು. ಸೌಹಾರ್ದವಿಲ್ಲ, ಸ್ವಜಾತಿ ಎಂಬುದಿಲ್ಲ, ಮರ್ಯಾದೆ ಇಲ್ಲ, ಸೋದರ ಭಾವನೆ ಇಲ್ಲ, ಧರ್ಮವಿಲ್ಲ. ದುರ್ಬುದ್ಧಿಯವನೇ, ಸ್ವಜನರನ್ನು ತೊರೆದು ಅನ್ಯರಿಗೆ ಸೇವಕನಾಗಿರುವುದರಿಂದ ನಿನಗಾಗಿ ದುಃಖ ಪಡಬೇಕಾಗಿದೆ. ಸಜ್ಜನರಿಂದ ನೀನು ನಿಂದನೀಯನಾಗಿರುವೆ. ಸ್ವಜನರೊಡನೆ ಸೇರಿ ಚೆನ್ನಾಗಿ ವಾಸ ಮಾಡುವುದೆಲ್ಲಿ? ನೀಚನಾದ ಅನ್ಯರನ್ನು ಆಶ್ರಯಿಸುವುದೆಲ್ಲಿ? ಇವುಗಳಿಗಿರುವ ಹಿರಿದಾದ ವ್ಯತ್ಯಾಸವನ್ನು ಕ್ಷೀಣ ಬುದ್ಧಿಯವನಾದ ನೀನು ಅರಿಯಲಾರೆ. ಹೊರಗಿನವನು ಗುಣವಂತನಿರಬಹುದು, ಸ್ವಜನರು ಗುಣರಹಿತನಿರಬಹುದು. ನಿರ್ಗುಣನಾದ ಸ್ವಜನನೇ ಯಾವಾಗಲೂ ಉತ್ತಮನು. ಹೊರಗಿನವನೇ ಸ್ವಪಕ್ಷವನ್ನು ತ್ಯಜಿಸಿ ಶತ್ರುಪಕ್ಷವನ್ನು ಯಾವನು ಆಶ್ರಯಿಸುತ್ತಾನೆಯೋ ಸ್ವಪಕ್ಷವು ನಾಶಗೊಂಡ ಮೇಲೆ ಅವನು ಆ ತನ್ನ ಅನ್ಯ ಪಕ್ಷದವರಿಂದಲೇ ಸಂಹರಿಸಲ್ಪಡುವನು. ಎಲ ರಾಕ್ಷಸ, ರಾವಣನ ತಮ್ಮನೇ, ಇಂತಹ ದಯಾಶೂನ್ಯತೆಯು ಕ್ರೌರ್ಯವು ಸ್ವಜನ ನೆನೆಸಿಕೊಳ್ಳುವವನಲ್ಲಿ ಮಾತ್ರವೇ ಸಾಧ್ಯ. ಹೀಗೆ ಹೇಳಿದ ಅಣ್ಣನ ಮಗನಿಗೆ ವಿಭೀಷಣನು ಉತ್ತರ ಕೊಟ್ಟನು. ಎಲ ರಾಕ್ಷಸ, ರಾಕ್ಷಸರಾಜನ ಮಗನೇ, ಅಸಾಧುವೇ, ನನ್ನ ಸದ್ಗುಣಗಳನ್ನು ತಿಳಿಯದವನಂತೆ ಏನು ಬೊಗಳುತ್ತಿರುವೆ? ಗೌರವವಿಟ್ಟು ಬಿರುಸು ಮಾತನ್ನು ಬಿಡು. ನಾನು ಕ್ರೂರಕರ್ಮಿಗಳಾದ ರಾಕ್ಷಸರ ಕುಲದಲ್ಲಿ ಹುಟ್ಟಿದವನಾದರೂ ನನ್ನ ನಡತೆಯು ರಾಕ್ಷಸ ರೂಪದ್ದಲ್ಲ. ಜನಗಳಿಗೆ ಗುಣವೇ ಮುಖ್ಯವಾದದ್ದು. ಕ್ರೂರ ಕರ್ಮಗಳಿಂದ ನಾನು ಆನಂದ ಪಡುವವನಲ್ಲ, ಅಧರ್ಮಕ್ಕೆ ಸಂತೋಷ ಪಡುವವನಲ್ಲ. ಕುಟಿಲವಾದ ನಡತೆಯವನಾದ ಅಣ್ಣನಿಂದ ತಮ್ಮನು ಹೇಗೆ ಅವಮಾನಗೊಂಡಿರಲು ಸಾಧ್ಯ? ಧರ್ಮವನ್ನು ತೊರೆದ ನಡತೆಯವನು, ಪಾಪ ಬುದ್ಧಿಯವನು ಆದ ಪುರುಷನನ್ನು ಕೈಗೆ ಬಂದು ಸೇರಿದ ವಿಷಸರ್ಪವನ್ನು ತಳ್ಳುವಂತೆ ತಳ್ಳಿದವನು ಸೌಖ್ಯವನ್ನು ಪಡೆಯುವನು. ಪರಹಿಂಸೆ, ಪರರ ಸ್ವತ್ತನ್ನು ಅಪಹರಿಸುವುದು, ಪರಸ್ತ್ರೀಯರನ್ನು ಸೆಳೆಯುವುದು, ಈ ವಿಧವಾದ ದುರಾಚಾರವನ್ನು ಉರಿಯುತ್ತಿರುವ ಮನೆಯನ್ನು ಬಿಟ್ಟು ಹೋಗುವಂತೆ ತ್ಯಜಿಸತಕ್ಕದ್ದು. ಪರರ ಸ್ವತ್ತನ್ನು ಅಪಹರಿಸುವಿಕೆ, ಪರಸ್ತ್ರೀ ಗಮನ, ಮಿತ್ರರಲ್ಲಿ ಅತಿಯಾದ ಅಪನಂಬಿಕೆ, ಈ ಮೂರು ದೋಷಗಳು ವಿನಾಶಕಾರಿಗಳು. ಮಹರ್ಷಿಗಳ ಘೋರ ವಧೆ, ಎಲ್ಲ ದೇವತೆಗಳೊಡನೆಯೂ ಕಲಹ, ಅಭಿಮಾನ, ಕೋಪ, ಶತ್ರುತ್ವ, ಪ್ರತಿಕೂಲನಾಗಿರುವಿಕೆ, ಈ ದೋಷಗಳು ನನ್ನ ಅಣ್ಣನ ಪ್ರಾಣವನ್ನು ಐಶ್ವರ್ಯವನ್ನು ನಾಶಪಡಿಸುವವುಗಳಾಗಿವೆ. ಪರ್ವತಗಳನ್ನು ನದಿಗಳು ಮುಚ್ಚಿಬಿಡುವಂತೆ ಈ ದೋಷಗಳು ಅವನ ಸದ್ಗುಣಗಳನ್ನು ಮುಚ್ಚಿಬಿಟ್ಟವು. ಈ ದೋಷಗಳ ದೆಸೆಯಿಂದ ನಿನ್ನ ತಂದೆಯಾದ ನನ್ನ ಅಣ್ಣನನ್ನು ನಾನು ತೊರೆದೆನು. ನನ್ನ ಭಾಗಕ್ಕೆ ಲಂಕಾ ಪಟ್ಟಣವಿಲ್ಲ, ನೀನೂ ಇಲ್ಲ, ನಿನ್ನ ತಂದೆಯೂ ಇಲ್ಲ. ರಾಕ್ಷಸ, ನೀನು ಅತಿ ಅಹಂಕಾರಿ, ಹುಡುಗ ಬುದ್ಧಿಯವನು, ದುರ್ನಡತೆಯವನು. ನೀನು ಯಮಪಾಶದಿಂದ ಬಂಧಿತನಾಗಿರುವೆ. ನನ್ನನ್ನು ಕುರಿತು ಇಷ್ಟ ಬಂದಂತೆ ಹೇಳಿಕೊ. ನಿನಗೀಗ ಸಂಕಟವು ಒದಗಿದೆ. ನನ್ನನ್ನಿಲ್ಲಿ ನಿಂದಿಸಿ ಏನು ಪ್ರಯೋಜನ? ಎಲಾ ರಾಕ್ಷಸಾಧಮ, ಆಲದ ಮರದ ಬಳಿಗೆ ಒಳ ಹೋಗುವುದಕ್ಕೆ ನಿನ್ನಿಂದ ಆಗದು. ಕಾಕುಸ್ಥರಾದ ರಾಮಲಕ್ಷ್ಮಣರನ್ನು ಎದುರಿಸಿ ನೀನು ಬದುಕಿರಲು ಸಾಧ್ಯವಾಗದು. ನರದೇವನಾದ ಲಕ್ಷ್ಮಣನೊಡನೆ ಸಂಗ್ರಾಮದಲ್ಲಿ ಯುದ್ಧ ಮಾಡು. ಹುತನಾದ ಮೇಲೆ ದೇವತಾ ಕಾರ್ಯವನ್ನು ಯಮಲೋಕದಲ್ಲಿ ಮಾಡುವೆಯಂತೆ. ನಿನ್ನ ಬಲವನ್ನು ಎತ್ತಿ ತೋರಿಸು. ಎಲ್ಲ ಆಯುಧಗಳನ್ನು ಬಾಣಗಳನ್ನು ಖರ್ಚು ಮಾಡು. ಲಕ್ಷ್ಮಣನ ಬಾಣಗಳ ಗುರಿಗೆ ಬಿದ್ದು ನೀನು ಈಗ ಸೇನಾ ಸಮೇತ ಜೀವಸಹಿತ ಹೋಗಲಾರೆ.
ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 87ನೆಯ ಸರ್ಗವು ಸಮಾಪ್ತವಾದುದು. ಈ ರೀತಿಯಾಗಿ ಇಂದ್ರಜಿತ್ತುವಿನ ಮಾಯೆಯ ಹಿಂದಿನ ರಹಸ್ಯವನ್ನು ಅರಿತಿದ್ದಂತಹ ವಿಭೀಷಣನು ಲಕ್ಷ್ಮಣನನ್ನು ಆ ಜಾಗಕ್ಕೆ ಕರೆತಂದು ಆತ ಮಾಯೆಯನ್ನು ಆಶ್ರಯಿಸಲಾಗದಂತೆ ಮಾಡಿಬಿಡುತ್ತಾನೆ. ಅದನ್ನು ಅರಿತಂತಹ ಇಂದ್ರಜಿತ್ತುವು ತನ್ನ ಚಿಕ್ಕಪ್ಪನಾದ ವಿಭೀಷಣನನ್ನು ಇನ್ನಿಲ್ಲದಂತೆ ಆಕ್ಷೇಪಿಸುತ್ತಾನೆ. ಆ ಆಕ್ಷೇಪಕ್ಕೆ ಉತ್ತರವನ್ನು ಕೊಟ್ಟು ಆತನಿಗೆ ಮರಣವೇ ಮುಂದಿನ ಮಾರ್ಗವೆಂಬಂತೆ ಆ ವಿಭೀಷಣನು ಇಂದ್ರಜಿತುವಿಗೆ ಟೀಕಿಸುತ್ತಾನೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.